ಕಮಲ ಲಕ್ಷ್ಮಿ ಹಾರದಲ್ಲಿ ನಿಮ್ಗೆ ರಾಣಿ ಹಾರ ಬಂದಿದೆ. ಸಖತ್ತಾಗಿದೆ ಇದು ಕಸ್ಟಮೈಸೇಷನ್ ಅಂತಾನೆ ಹೇಳ್ಬೋದು. ಅದು ಫಸ್ಟ್ ಕಾಪಿ ನಾನು ನಿಮ್ಗೆ ತರ್ಸಿದೀನಿ. gold ರೆಪ್ಲಿಕಾದಲ್ಲಿ ಅಂದ್ರು ಫುಲ್ ಕಾಂಬೋ ಹುಡುಕ್ತಾ ಇತ್ತು ಅಂದ್ರೆ ಬೆಸ್ಟ್ ಅಂತಾನೆ ಹೇಳ್ಬೋದು. gold ಪಾಲಿಶ್ ಎಲ್ಲ ಗೈಸ್, ಇದು ಪಕ್ಕಾ ನೋಡಕ್ಕೆ gold ತರನೇ ಕಾಣಿಸುತ್ತೆ, ಅಷ್ಟು ಚೆನ್ನಾಗಿದೆ. ನನ್ನ ಮೋಸ್ಟ್ ಫೇವ್ರೇಟ್ ಸೆಟ್ because ಇದು ಕ್ವಾಲಿಟಿ ಆಗಿರ್ಬೋದು, ಫಿನಿಶಿಂಗ್ ಪಾಲಿಶ್ ಅಷ್ಟು ಚೆನ್ನಾಗಿದೆ. ಹಾಯ್ ಎಲ್ರಿಗೂ, welcome back to my YouTube channel Adya Jewellery Vlog. Guys, ಯಾರೆಲ್ಲ ಇದೆ ಮೊದಲ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕ ಒಂದು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬಂತು, ಆಷಾಢ ಹೋಗಿ ಶ್ರಾವಣ ಬಂತು, ಮದುವೆ ಸೀಸನ್ ಸ್ಟಾರ್ಟ್ ಆಯ್ತು. ಸೊ ಅಂಥವ್ರಿಗೋಸ್ಕರ ಶಾರ್ಟ್ ನೆಕ್ಲೆಸ್ ಬೇಕಾ, ಕಾಂಬೋ ಸೆಟ್ ಬೇಕಾ, ಸಿಂಗಲ್ ಹಾರ ಬೇಕಾ, ಅಥವಾ ಫುಲ್ ಸೆಮಿ ಬ್ರೈಡಲ್ ಸೆಟ್ ಬೇಕಾ, ಯಾವ ತರ ಜ್ಯುವೆಲ್ರಿ ಬೇಕೋ ಎಲ್ಲ ತರ ಜ್ಯುವೆಲ್ರಿ ಬಂದಿದೆ. ಸೊ ಇವತ್ತೊಂದು ಜ್ಯುವೆಲ್ರಿ ತೋರ್ಸೋಕೆ ತುಂಬಾ ಎಕ್ಸೈಟ್ ಆಗಿದ್ದೀನಿ. Because ನಾನು ತುಂಬಾ ದಿವಸ ವೆಯ್ಟ್ ಮಾಡೋದ್ರಿಂದ ಒಂದಷ್ಟು ಆಲ್ರೆಡಿ ನಾನು ಕಸ್ಟಮೈಸೇಷನ್ಗೆ ಕೊಟ್ಟಿದ್ದೆ ಒಂದಷ್ಟು ಜ್ಯುವೆಲ್ಸ್ಗಳು ಇದೇ ಥರದ್ದು ಬೇಕು ನನಗೆ ಅಂತ ಹೇಳ್ಬಿಟ್ಟು. Because ತುಂಬಾ ಜನ ಡಿಮ್ಯಾಂಡ್ ಮಾಡಿದ್ರು ನನ್ನ ಹತ್ರ, ಮ್ಯಾಮ್ ಕಾಯಿನ್ ಲಕ್ಷ್ಮಿ, ನಮಗೆ ಕಾಯಿನ್ ಲಕ್ಷ್ಮಿ ಟೈಪಲ್ಲೇ ಕಲೆಕ್ಷನ್ ಬೇಕು, ಎರಡೇ ಎರಡು ಇಟ್ಟಿದ್ದೀರಾ ಮ್ಯಾಮ್, ಸ್ವಲ್ಪ ಜಾಸ್ತಿ ತರಿಸಿ ಅಂತೆಲ್ಲ ಹೇಳಿದ್ರು. ಹಾಗೆ ಗ್ರೀನ್ ಬೀಡ್ಸ್ ಅಲ್ಲಿ ಸ್ಮಾಲ್ ಪೆಂಡೆಂಟ್ ನ ಕೇಳ್ತಾ ಇದ್ರಿ ಅಲ್ವಾ, ಎಲ್ಲಾ ತರ ಕಲೆಕ್ಷನ್ಸ್ ಬಂದಿದೆ. ಸೊ ಯಾವ್ದನ್ನು ಕೂಡ ನೀವು ಮಿಸ್ ಮಾಡ್ಕೋಬೇಡಿ. ಕ್ಯಾಶ್ ಆನ್ ಡೆಲಿವರಿ ಎಲ್ಲ, ಆನ್ಲೈನ್ ಪೇಮೆಂಟ್ ಮಾತ್ರ. ನೀವು ಬೇಕಾದ್ರೆ ಶಾಪ್ಗೂ ಬಂದು ಬೈ ಮಾಡ್ಬೋದು, ವಿಸಿಟ್ ಮಾಡಿ ಬೈ ಮಾಡ್ಬೋದು. ನನ್ನ ಶಾಪ್ದು ಅಡ್ರೆಸ್ದು ಲೊಕೇಶನ್ ಲಿಂಕ್ ಬಂದ್ಬಿಟ್ಟು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ. ಸೊ ನಿಮಗೆ ಬಸ್ಸಲ್ಲಿ ಬರ್ತೀರ ಅಂದ್ರೆ ಬಸ್ ನಂಬರು 258, ಇಳ್ಕೋಬೇಕಾಗಿರೋ ಜಾಗ ಮಾದನಾಯಕನಹಳ್ಳಿ. ಅಂಡ್ ಮೆಟ್ರೋಲ್ ಬರ್ತೀರ ಅಂದ್ರೆ ಇವಾಗ ಮಾಧವರ ತಕ ಮೆಟ್ರೋ ಇದೆ, ನೀವು ಆರಾಮ್ಸೆ ಬರ್ಬೋದು ಗೈಸ್ ಅಂತ ಹೇಳ್ತಾ, ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸೊ ವಿಡಿಯೋಸ್ ಮಿಸ್ ಮಾಡ್ಕೋಬೇಡಿ. ಹಾಗೆ ತುಂಬಾ ಅಫೋರ್ಡಬಲ್ ಪ್ರೈಸ್ ಕೊಡ್ತಾ ಇದೀನಿ ಗೈಸ್, ನಿಜವಾಗ್ಲೂ compare to others, compare to Chickpet ಆಗಿರ್ಬೋದು, ಯಾವ ಸ್ಟೋರ್ ಆಗಿರ್ಬೋದು, ಯಾವುದಕ್ಕೆ ಇದಾಗಿರ್ಬೋದು, ತುಂಬಾ offer price ಅಲ್ಲಿ ಕೊಡ್ತಾ ಇದೀನಿ. ಅಂಡ್ ಫಸ್ಟ್ ಹೇಳ್ತೀನಿ ಗೈಸ್, ಆನ್ಲೈನ್ ಅಥವಾ ಆಫ್ಲೈನ್ ಬಾರ್ಗೇನಿಂಗ್ ಅಲೋ ಇಲ್ಲ. Because ಏನೋ ಗೊತ್ತಿಲ್ಲ, ಇತ್ತೀಚೆಗೆ ಒಂದು 3 ಡೇಸ್ ಇಂದ ತುಂಬಾ ಜನ ನನಗೆ ಮೆಸೇಜ್ ಮಾಡ್ತೀರಾ, ಮ್ಯಾಮ್ ಆಫ್ಲೈನ್ ಅಂದ್ರೆ ಬಾರ್ಗೇನಿಂಗ್ ಇರುತ್ತಾ ಅಂತ ಹೇಳ್ಬಿಟ್ಟು. ಗೈಸ್, ಬಾರ್ಗೇನಿಂಗ್ ಹೆಂಗೆ ಅಂತ ಅಂದ್ರೆ ಹೈ ಪ್ರೈಸ್ ಫಸ್ಟೇ ಹೇಳ್ಬಿಡ್ತಾರೆ, ಆಮೇಲೆ ಡೌನ್ ಮಾಡ್ತಾ ಅವ್ರದ್ದು ಏನು ಪ್ರೈಸ್ ರೇಂಜ್ ಇರುತ್ತೆ ಅದು ಬಂದ ತಕ್ಷಣ ಸರಿ ಆಯ್ತು ಅಂತ ಹೇಳ್ಬಿಟ್ಟು ಬಿಟ್ಬಿಡ್ತಾರೆ. ಬಟ್ ನನ್ಗೆ ಅಷ್ಟೊಂದೆಲ್ಲ ಸೀರಿಯಸ್ ಆಗಿ ಪೇಷನ್ಸ್ ಇಲ್ಲ, ಜಾಸ್ತಿ ಹೇಳೋದು ಆಮೇಲೆ ಕಮ್ಮಿ ಮಾಡ್ಸೋದು, ಅಯ್ಯೋ ಮೇಡಮ್ ಬಿಡಿ ಕೊಡಿ ಬಿಡಿ ಕೊಡಿ ಅಂತ ಅನ್ಕೊಂಡು ಅಷ್ಟೊಂದೆಲ್ಲ ಪೇಷನ್ಸ್ ಇಲ್ಲ. ಹಾಗಾಗಿ ಆಲ್ರೆಡಿ ನಾವು ಹೋಲ್ಸೇಲ್ ಪ್ರೈಸ್ಗೆ ಕೊಡ್ತಾ ಇದೀವಿ, ಅದರಿಂದ ಫಿಕ್ಸ್ಡ್ ಪ್ರೈಸ್ ಆಗಿರುತ್ತೆ. ಆನ್ಲೈನ್ ಅಥವಾ ಆನ್ಲೈನ್ ಆಫ್ಲೈನ್ ಎರಡೂ ಕೂಡ ನೀವು ಯಾರಿಗೆ ಕಂಪೇರ್ ಮಾಡಿ ನೋಡಿ ಬೇಕಾದ್ರೆ ನೀವು ತಗೋಬಹುದು. ನಾನು ಇವಾಗ ಏನು ತೋರಿಸ್ತೀನಿ ಅದೇ ಗ್ರೀನ್ ಹಾರ ನಿಮಗೆ 1400 500 ರುಪೀಸ್ ಕೂಡ ಅವರು ಸೇಲ್ ಮಾಡ್ತಾರೆ, ಅಂದ್ರೆ ಕೆಲವರು ಸೇಲ್ ಮಾಡ್ತಾ ಇದ್ದಾರೆ. ನೀವು ಚೆಕ್ ಮಾಡ್ಕೊಂಡು ಆಮೇಲೆ ಕೂಡ ನನ್ನ ಕಡೆ ಬೈ ಮಾಡ್ಬೋದು. ತುಂಬಾ ಮಾತಾಗೋಯ್ತಲ್ವಾ, ಬನ್ನಿ ಕಲೆಕ್ಷನ್ಸ್ ತೋರಿಸ್ತೀನಿ. ಕಮಲ ಲಕ್ಷ್ಮಿ ಹಾರ ಇದನ್ನ ಆಲ್ರೆಡಿ ಇನ್ಸ್ಟಾಗ್ರಾಮ್ ಅಲ್ಲಿ ಅಪ್ಡೇಟ್ ಮಾಡ್ತೀನಿ. ಅದು ಓನ್ ವಾಯ್ಸ್ ಅಲ್ಲಿ ಮಾಡೋದಕ್ಕೋದ್ಕು ತುಂಬಾನೇ ಚೆನ್ನಾಗಿ ತುಂಬಾ ಫಾಸ್ಟ್ ಮೂವಿಂಗ್ ಆಗ್ತಾ ಇದೆ. ನಾನು ವಿಡಿಯೋದಲ್ಲಿ ತೋರಿಸುವಾಗ ಒಂದು 18 ಪೀಸಸ್ ಏನೋ ಹಾರಮ್ಗಳನ್ನ ಇಟ್ಕೊಂಡು ತೋರಿಸಿದೀನಿ. ಬಟ್ ನೋಡಿದ್ರೆ ಲಾಸ್ಟ್ 3 ಪೀಸಸ್ ಮಾತ್ರ ಅವೈಲಬಲ್ ಇದೆ. Because ನಂಗೆ ಇನ್ಸ್ಟಾಗ್ರಾಮ್ ಅಲ್ಲೇ ಬೇಗ ಸೋಲ್ಡ್ ಔಟ್ ಆಗೋದು. Because ನಿನ್ನೆ ವಿಡಿಯೋ ಆಕ್ಚುಲಿ ನಿನ್ನೆ ವಿಡಿಯೋ ಹಾಕ್ಬೇಕಾಗಿತ್ತು, ಬಟ್ ನನಗೆ ಸ್ವಲ್ಪ ಏನೋ ಇಶ್ಯೂಸ್ ಇತ್ತು, ಹಾಗಾಗಿ ನನಗೆ ವಾಯ್ಸ್ ಕೊಡೋಕ್ಕಾಗ್ದೇನೆ ಇವಾಗ ನಾನು ಅಪ್ಡೇಟ್ ಮಾಡ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿದೆ ಕಮಲ ಲಕ್ಷ್ಮಿ ಹಾರ ಅಂತ. ಈ ಮಾಪ್ಸ್ ಇದಾವಲ್ಲ ಗೈಸ್ ಕಮಲ ಸ್ಟೈಲಲ್ಲಿ, ಸಖತ್ತಾಗಿದೆ. ನೀವೇನಾದ್ರು ದೇವ್ರಿಗೆ ಹಾಕೋದಕ್ಕೆ ಗ್ರ್ಯಾಂಡ್ ಆಗಿ ಹಾರ ನೋಡ್ತಿದ್ರೆ ಅಥವಾ ಒಂದು ಗ್ರ್ಯಾಂಡ್ ಸ್ಯಾರಿಗೆ ನಿಮ್ಗೆ ಹಾರ ನೋಡ್ತಾರೆ, ಎರಡಕ್ಕೂ ಕೂಡ ಪರ್ಫೆಕ್ಟ್ ಮ್ಯಾಚ್ ಅಂತಾನೆ ಹೇಳ್ಬೋದು. ಅಂಡ್ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ₹1799, ₹1799 free shipping ಅಲ್ಲಿ ಸಿಗ್ತಾ ಇದೆ. ಲಾಸ್ಟ್ 3 ಪೀಸಸ್ ಮಾತ್ರ ಅವೈಲಬಲ್ ಇದೆ, ಬೇಗ ಬುಕ್ ಮಾಡ್ಕೊಳ್ಳಿ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಜಸ್ಟ್ ವಾವ್ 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 ಅನ್ನೋ ತರ ಇದೆ ಗೈಸ್. ಇದಂತೂ ಸೀರಿಯಸ್ ಆಗಿ ನಂಗೆ ವಾಯ್ಸ್ ಕೊಡೋದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ, because quality ಇದೆಯಲ್ಲ ಅಲ್ಟಿಮೇಟ್ ಆಗಿದೆ ಗೈಸ್. ಕ್ವಾಲಿಟಿ ಅಂತೂ ಸಖತ್ತು ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬಂದಿರುವಂತದ್ದು. ಸೀರಿಯಸ್ ಆಗಿ ನಾನು ಡಿಸೈನ್ ಕೊಡೋವಾಗ, ಮೀನ್ಸ್ ನನ್ಗಿದ ಡಿಸೈನ್ ಬೇಕು ಅಂತ ಅವ್ರು ಹೇಳೋವಾಗ ನಾನು ಅನ್ಕೊಂಡೇ ಇಲ್ಲ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಅಷ್ಟು ಒಳ್ಳೆ ಕ್ವಾಲಿಟಿಯಲ್ಲಿ ಮಾಡ್ಕೊಟ್ಟಿದ್ದಾರೆ. ಅಂಡ್ ಈವನ್ gold ರೆಪ್ಲಿಕಾನ ಜುಮ್ಕದಲ್ಲೂ ಕೂಡ ಅಷ್ಟೇ gold ರೆಪ್ಲಿಕಾ ಪಾಲಿಶ್ನ ಕೊಟ್ಟು ಮಾಡಿದ್ದಾರೆ. ನೀವು ಬೇರೆದೆಲ್ಲ ನೋಡಿದ್ರೆ ಅದಕ್ಕೆ ಜುಮ್ಕಗಳಿಗೆಲ್ಲ ಪಾಲಿಶ್ನ ಕೊಟ್ಟಿರಲ್ಲ, ಅಷ್ಟು gold ರೆಪ್ಲಿಕಾದೆಲ್ಲ ಕೊಟ್ಟಿರಲ್ಲ, ಬಟ್ ಈ ಪರ್ಟಿಕ್ಯುಲರ್ ಸೆಟ್ಗೆ ಕೊಟ್ಟಿದ್ದಾರೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ₹1650 ಫ್ರೀ ಶಿಪ್ಪಿಂಗ್ ಆಗತ್ತೆ. ಅಂಡ್ ನೆಕ್ಸ್ಟ್ ಇದಂತೂ ಸಕ್ಕತ್ ಅಂತಾನೆ ಹೇಳ್ಬೋದು ಗೈಸ್. ಹಿಂಗೆ ಗೊತ್ತಾ, ಸೇಮ್ ಗೊತ್ತಾ gold ತರಾನೇ ಇದೆ. ಅಂಡ್ ಮಾಪ್ ನೋಡಿ, ಇದಕ್ಕೆ ಲಾಸ್ಟ್ ಅಲ್ಲಿ 4 ಬಟ್ ನೆಕ್ಲೆಸ್ ಹಾಕಿರೋದಕ್ಕೆ ಅದು ಕಾಣಿಸ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಅದನ್ನ ಓಪನ್ ಮಾಡಿ ತೋರಿಸ್ತಾ ಇದೀನಿ. ಹೆಂಗಿದೆ ಅಂದಾಗ ನಿಜವಾಗ್ಲೂ ನೀವು ಯಾರು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಜುವೆಲ್ಸ್ ತೆಗ್ದಿಟ್ಕೋಬೇಕು ಅಂತಿದ್ರೆ ಖಂಡಿತವಾಗೂ ಇವತ್ತು ತೋರಿಸ್ತಿರೋ ಜುವೆಲ್ಸ್ ನ ಬೈ ಮಾಡ್ಬೋದು. ಅಥವಾ ನಿಮ್ದೇ ಏನಾದ್ರು ಓನ್ ಫಂಕ್ಷನ್ಸ್ ಇದ್ರಲ್ಲ, ನೀವು ಆರಾಮ್ಸೆ ಬೈ ಮಾಡ್ಬೋದು. ಸಕ್ಕತ್ತಾಗಿದೆ. ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ₹1650 ಆಗುತ್ತೆ. ನಿಜವಾಗ್ಲೂ ಚಿಂದಿ ಕಲೆಕ್ಷನ್ಸ್ ಅಂತ ಹೇಳ್ಬೋದು. ಕ್ವಾಲಿಟಿ ಮಾತ್ರ ಅಲ್ಟಿಮೇಟ್ ಆಗಿದೆ. ನಿಜವಾಗೂ ನೋಡೋದಕ್ಕೆ ಖುಷಿ ಆಗ್ತಿದ್ದು. 1650 ರೂಪಾಯಿಗೆ ಈ ಕಾಂಬೋ ನಿಮ್ಗೆಲ್ಲೂ ಸಿಗೋದಿಲ್ಲ. ಅಂಡ್ the most ನನ್ನ ಫೇವ್ರೆಟ್ ಟೆಂಪಲ್ ಡಿಸೈನ್ ಒಂದು ಸೆಟ್ ಅಂತ ಅಂದ್ರೆ ಇದು. ಆಕ್ಚುಲಿ ಇದು ಬಂದ್ಬಿಟ್ಟು ನಿಮ್ಗೆ ಫಸ್ಟ್ ಕಾಪಿಯಲ್ಲಿ ಸಿಗುತ್ತೆ. ಒರಿಜಿನಲ್ ಸೆಟ್ ಬಂದ್ಬಿಟ್ಟು 13,000 ಸಮಥಿಂಗ್ ಏನೋ ಇದೆ. ಬಟ್ ನಾನು ಅದನ್ನ ಫಸ್ಟ್ ಕಾಪಿ ಮಾಡಿಸ್ಕೊಡಿ, because ತುಂಬಾ ಜನ ಕಸ್ಟಮರ್ಸ್ ಹತ್ರ ಕೇಳಿದ್ರಿ ವಾಟ್ಸಪ್ ಅಲ್ಲಿ, ಮ್ಯಾಮ್ ಈ ತರ ಕಲೆಕ್ಷನ್ಸ್ ಇದ್ರೆ ತೋರಿಸಿ ಅಂತ ಹೇಳ್ಬಿಟ್ಟು. ಬಟ್ 13,000 ಅಂದ ತಕ್ಷಣ ಅಯ್ಯೋ ಅಷ್ಟೊಂದು ಆಗತ್ತಾ ಅಂತ ಅನ್ಕೋತಾ ಇದ್ರು. ಒಂದು 6-7 ಜನ ಕೇಳಿದಂತಹ ಒಂದು ಸೆಟ್ ಇದು. ಹಂಗಾಗಿ ನಾನು ಫಸ್ಟ್ ಕಾಪಿ ಮಾಡಿಸ್ಕೊಡಕ್ಕಾಗದ ನಾನು ವೆಂಡರ್ನ ಕೇಳಿದೆ, ಅವರು ಮಾಡಿಸ್ಕೊಟ್ರು. ನಾನು ನಿಜವಾಗೂ ಅನ್ಕೊಂಡಿಲ್ಲ ಗೈಸ್ ಫಸ್ಟ್ ಕಾಪಿ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಸಕ್ಕದಾಗಿ ಬಂದಿದೆ. ಪ್ರೈಸ್ ಬಂದ್ಬಿಟ್ಟು ₹1750 ಆಗುತ್ತೆ. ಟೆಂಪಲ್ ಡಿಸೈನ್ ಬಂದಿರೋದ್ರಿಂದ ಅದು 3D ಅಲ್ಲಿ ಬಂದಿದೆ ಗೈಸ್. ಸಕ್ಕದಾಗಿ ಕೊಟ್ಟಿದ್ದಾರೆ. ಕ್ವಾಲಿಟಿ ವೈಸ್ ಸೂಪರ್ ಆಗಿದೆ. ಸೊ ಮಿಸ್ ಮಾಡ್ಕೋಬೇಡಿ ಈ ಸೆಟ್ನ ಅಂತ ಹೇಳ್ತೀನಿ. ಅಂಡ್ ಇದೊಂದು ಸಖತ್ ಸೂಪರ್ ಸೆಟ್. ನಂಗೆ ಇನ್ಸ್ಟಾಗ್ರಾಮ್ ಅಲ್ಲಂತೂ ತುಂಬಾನೇ ಒಂದು ರಿಕ್ವೆಸ್ಟ್ಮೆಂಟ್ ಸೆಟ್ ಅಂತಾನೆ ಹೇಳ್ಬೋದು. Because of this beautiful and ತುಂಬಾ ಪ್ರಿಟಿ ಪ್ರಿಟಿ ಆಗಿರುವಂತಹ ಒಂದು ಲಕ್ಷ್ಮಿ ಪೆಂಡೆಂಟ್. ಅಂಡ್ ಇಲ್ಲ ಬೀಡ್ಸ್ ನೋಡ್ಬೋದು, ಎಷ್ಟು ನೀಟಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ ಅಂದ್ರೆ, ಇವನ್ ಜುಮ್ಕದಲ್ಲಿ ಬೀಡ್ಸ್ ಇದೆ. ಏನಕ್ಕೆ ಅಂತ ಅಂದ್ರೆ ಪೆಂಡೆಂಟ್ ಕೆಳಗಡೆ ಬೀಡ್ಸ್ ಇದೆಯಲ್ಲ, ಹಂಗಾಗಿ. ಸೊ ಪರ್ಫೆಕ್ಟ್ ಮ್ಯಾಚ್ ಅಂತಾನೆ ಹೇಳ್ಬೋದು. ಅಂಡ್ ಇದು ಬಂದ್ಬಿಟ್ಟು ನಾನ್ ತರ್ಸಿದ ಸೆಟ್ ಪ್ರೈಸ್ ಬಂದ್ಬಿಟ್ಟು 12 ಸೆಟ್ ನಾನ್ ತರ್ಸಿದೆ. ಪ್ರೆಸೆಂಟ್ ಇವಾಗ ನನ್ ಕಡೆ 4 ಸೆಟ್ ಮಾತ್ರ ಅವೈಲೇಬಲ್ ಇದೆ. ಸೊ ಬೇಕು ಅಂದ್ರೆ ಬೇಗ ಬುಕ್ ಮಾಡ್ಕೊಳ್ಳಿ. ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ₹1650 ಆಗುತ್ತೆ. ಸೊ ಈ ಎಲ್ಲಾ ಸೆಟ್ಗಳನ್ನ ಮಾಡ್ಸೋದಕ್ಕೆ ಕಾರಣ ಏನ್ ಸೆಟ್ ಗೊತ್ತಾ? ಈ ಒಂದು ಸೆಟ್. ಈ ಸೆಟ್ ತುಂಬಾನೇ ಟ್ರೆಂಡಿಂಗ್. ನಾನು ಎಷ್ಟು ಬೇಗ ಬೇಗ ರೀಸ್ಟಾಕ್ ಮಾಡಿಸಿದ್ರು ಕೂಡ ಅಷ್ಟೇ ಬೇಗ ಬೇಗ ಸೋಲ್ಡ್ ಔಟ್ ಆಗ್ತಾ ಇದೆ. ಸೊ ತುಂಬಾನೇ ಚೆನ್ನಾಗಿದೆ ಈ ಸೆಟ್ ಅಂತೂನು. ಸಾಕಷ್ಟು ಜನ ಕೇಳ್ತಿದ್ರಿ ನೀವು, ಈ ಸೆಟ್ ಯಾವಾಗ ಸ್ಟಾಕ್ ಬರುತ್ತೆ ಮತ್ತೆ ಇದ್ರಲ್ಲೇ ಕಲೆಕ್ಷನ್ಸ್ ನ ತೋರಿಸಿ ಅಂತ ಹೇಳ್ಬಿಟ್ಟು. ಇವಾಗ ಸ್ಟಾಕ್ ಕೂಡ ಬಂದಿದೆ, ಹೊಸ ಕಲೆಕ್ಷನ್ಸ್ ಕೂಡ ಬಂದಿದೆ. ಸೊ ತುಂಬಾ ಚೆನ್ನಾಗಿದೆ ಇದು. ಈವನ್ ನಾವ್ ವೇರ್ ಮಾಡಕ್ಕಾಗ್ಲಿ ಅಥವಾ ಲಕ್ಷ್ಮಿಗೆ ವೇರ್ ಮಾಡಕ್ಕಾಗ್ಲಿ ಸಕ್ಕದಾಗಿದೆ. ಪ್ರೈಸು 1300 ರೂಪಾಯಿ, ಫ್ರೀ ಶಿಪ್ಪಿಂಗ್ ಆಗುತ್ತೆ. ಸೊ ಇದರಿಂದ ಇನ್ಸ್ಪೈರ್ ಆಗಿದೆ. ಇವಾಗ ಏನ್ ಮುಂಚೆ ತೋರಿಸ್ತಲ್ವ ಆ ಸೆಟ್ಗಳನ್ನ ಮಾಡ್ಸಿರುವಂತದ್ದು, ನಾವೇ ಹೇಳಿ ಮಾಡ್ಸಿರುವಂತ ಸೆಟ್ಗಳು ತುಂಬಾನೇ ಚೆನ್ನಾಗಿ ಬಂದಿದೆ, ಸಕ್ಕದಾಗಿದೆ. ಇದು 1300 ರೂಪಾಯಿ ಆಗುತ್ತೆ. ಅಂಡ್ ಈ ಒಂದು ಸೆಟ್ ಲಾಂಗ್ ಹಾರದಲ್ಲಿ, ಸೊ ಈ ಪೆಂಡೆಂಟ್, ಆಕ್ಚುಲಿ ಈ ಪೆಂಡೆಂಟ್ ತುಂಬಾ ಟ್ರೆಂಡಿಂಗ್ ಆಗಿತ್ತು ಗೈಸ್. ಈ ಪೆಂಡೆಂಟ್ ಅಂತ ಅಂದ್ರೆ ಸಿಕ್ಕಾಪಟ್ಟೆ ಜನ ಮ್ಯಾಮ್ ಈ ಪೆಂಡೆಂಟ್ ಬೇಕು ನಮ್ಗೆ, ಯಾವಾಗ ತರಿಸ್ತಾರೆ ಯಾವಾಗ ತರಿಸ್ತಾರೆ, because of this gold replica polish ಇರುವಂತಹ ಒಂದು ಪೆಂಡೆಂಟ್ ಇದಾಗಿತ್ತು. ಅಂಡ್ ತುಂಬಾ ಜನದು ಪ್ಲೈನ್ ಗ್ರೀನ್ ಬೇಡ ಮ್ಯಾಮ್, ನಮ್ಗೆ ಸ್ವಲ್ಪ ಡಿಸೈನ್ ಆಗಿರ್ಲಿ, gold ಬೀಡ್ಸ್ ನ ಆಡ್ ಮಾಡಿಸಿ ತಗೊಳ್ಳಿ ಮ್ಯಾಮ್. ಇವಾಗ ನಾನು gold ಬೀಡ್ಸ್ ನ ಆಡ್ ಮಾಡಿಸಿ ತರಿಸಿದೀನಿ, ಸಖತ್ತಾಗಿದೆ. ಹಾಗೆ 3 ಮಾಪ್ಸ್ ಕೂಡ ಬರುತ್ತೆ. ಪ್ರೈಸ್ ಬಂದ್ಬಿಟ್ಟು ನಾವ್ ಎಷ್ಟೇ ಕಸ್ಟಮೈಸ್ ಮಾಡ್ಸಿದ್ರು ಕೂಡ ಏನೇ ಮಾಡ್ಸಿದ್ರು ಕೂಡ ಸೊ ಪ್ರೈಸ್ ಮಾತ್ರ ಹೈ ಮಾಡಿಲ್ಲ. ಜಸ್ಟ್ 1250 ರುಪೀಸ್ ಫ್ರೀ ಶಿಪ್ಪಿಂಗ್ಗೆ ಈ ಒಂದು ಸೆಟ್ ಅನ್ನ ಕೊಡ್ತಾ ಇದೀನಿ. ಸಖತ್ತಾಗಿದೆ ಕ್ವಾಲಿಟಿ ವೈಸ್ ಮಾತ್ರ. ಅಂಡ್ ಸ್ಮಾಲ್ ಪೆಂಡೆಂಟ್ ಅಲ್ಲಿ ಬೇಕು ಅಂತ, ಈ ಪೆಂಡೆಂಟ್ ಏನು ನನ್ನ ಕಸ್ಟಮರ್ಗೆ ಹೊಸದಲ್ಲ ಅಂತ ಅನ್ಕೋತೀನಿ, because ಇದು ಆಲ್ರೆಡಿ ಪೆಂಡೆಂಟ್ ನೀವು ನೋಡಿರ್ತೀರ. ಸ್ಟಾರ್ಟಿಂಗ್ ಬಂದಾಗ ಈ ಪೆಂಡೆಂಟ್ ಬಂದಿತ್ತು, ಅವಾಗಿಂದ ಇವಾಗಿನ ತನಕ ರೀಸ್ಟಾಕ್ ಮಾಡಕ್ಕೆ ಒದ್ದಾಡಿದೀನಿ ಗೈಸ್, ಸಿಕ್ಕೇ ಇಲ್ಲ. ನೋಡಿ ಪೆಂಡೆಂಟ್ ಇಷ್ಟೇ ಇಷ್ಟು ಚಿಕ್ಕದಾಗಿದೆ. ಯಾರಿಗೆಲ್ಲ ನಮಗೆ ಬಿಗ್ ಸೈಜ್ ಪೆಂಡೆಂಟ್ ಬೇಡ ಮ್ಯಾಮ್, ಸ್ಮಾಲ್ ಅಲ್ಲಿ ಬೇಕು ಸ್ಮಾಲ್ ಅಲ್ಲಿ ಬೇಕು ಅಂತ ಕೇಳ್ತಿದ್ರಿ ಅಲ್ವಾ, ತುಂಬಾ ಸ್ಮಾಲ್ ಇದೆ ಇದು ಅಂಡ್ ತುಂಬಾ ಚೆನ್ನಾಗಿದೆ, ಪ್ರಿಟಿ ಪ್ರಿಟಿ ಆಗಿದೆ ಅಂತಾನೆ ಹೇಳ್ಬೋದು. ಸಕ್ಕದಾಗಿದೆ. ಹಾಗೆ ಕ್ವಾಲಿಟಿ ವೈಸ್ ಕೂಡ ಸೂಪರ್ ಆಗಿದೆ. ಪ್ರೈಸ್ ಬಂದ್ಬಿಟ್ಟು 1250 ರೂಪಾಯಿ ಆಗುತ್ತೆ. ತುಂಬಾ ಚೆನ್ನಾಗಿದೆ ಗೈಸ್. ಅಂಡ್ ಇದು ಲಿಮಿಟೆಡ್ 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 ಸ್ಟಾಕ್ ಇರುತ್ತೆ. ಏನಿವತ್ತು ಜುವೆಲ್ಸ್ ತೋರಿಸುತ್ತೆ ಎಲ್ಲ ಕೂಡ ಲಿಮಿಟೆಡ್ ಸ್ಟಾಕು. ಯಾವ್ದು ಬೇಕು ಅನ್ನೋ ಕೂಡ ನೀವು ಬೇಗ ಬೇಗ ಬುಕ್ ಮಾಡ್ಕೋಬೇಕು. ಹೇಗಿತ್ತು ಕಲೆಕ್ಷನ್ಸ್ ಎಲ್ಲ? I hope ನಿಮ್ಮೆಲ್ಲರೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ತರ ಹೆಚ್ಚು ಕಲೆಕ್ಷನ್ಸ್ಗೋಸ್ಕರ Adya jewellery follow ಮಾಡೋದನ್ನ ಮರಿಬೇಡಿ ಆಯ್ತಾ. ಸೊ ಬಾಯ್, ಮತ್ತೆ ಸಿಗ್ತೀನಿ ಹೊಸ ಕಲೆಕ್ಷನ್ ಜೊತೆ.